ಹಲೋ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಈ ದಿನ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ ನೋಡಿ. ಆಗಲೇ ಎದ್ಬಿಟ್ಟು ನೀರೆಲ್ಲ ಇಟ್ಕೊಂಡು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ದೆ. ಮತ್ತು ಹೊರಗಡೆ ಕಸನ ನಾನು ಹೊಡೆದಿರ್ಲಿಲ್ಲ ಇಷ್ಟೊತ್ತಾದ್ರೂ. ಸ್ವಲ್ಪ ಟೀ ಮಾಡಿಕೊಟ್ಟು ನಮ್ಮ ಮನೆಯವರಿಗೆ, ಫಸ್ಟ್ ಅವ್ರಿಗೆ ಟೀ ಬೇಕು, ಎದ್ದಿದ ತಕ್ಷಣ ನನಗೆ ಟೀ ಬೇಕು ಅಂತ ಕೇಳ್ತಿರ್ತಾರೆ. ಅದಕ್ಕೆ ಅವ್ರಿಗೆ ಟೀ ಮಾಡಿಕೊಟ್ಟು ಆಮೇಲೆ ಕಸ ಹೊಡೆಯೋಣ ನಿಧಾನಕ್ಕೆ ಅಂತ. ಯಾಕಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಬೇಗ ಹೊಡೆಯೋಕ್ಕಾಗಲ್ಲ, ಇಲ್ಲಿಂದ ಮತ್ತೆ ದಾರಿವರೆಗೂ ಹೊಡಿಸ್ ಗುಡಿಸ್ಬೇಕಲ್ಲ, ಅದಕ್ಕೋಸ್ಕರ ನಮ್ಮ ಮನೆಯವರಿಗೆ ಫಸ್ಟ್ ಟೀ ಮಾಡಿಕೊಟ್ಟೆ. ಹಾಗೆ ಪಾರುನ ಕಟ್ಟಾಕ್ಬಿಟ್ಟಿದ್ದೀನಿ. ಅವಳು ಈ ಮಧ್ಯೆ ಇಲ್ಲಿ ಇರ್ತಾ ಇಲ್ಲ, ಮನೆ ಹತ್ರ ಫುಲ್ ಆ ಕಡೆ ರೋಡ್ಗೆಲ್ಲ ಹೋಗ್ತಾವಳೆ. ಆಗಲೇ ಒಂದು ಒಂದು ಮಂತ್ ಟೂ ಟೂ ಮಂತ್ ಹಿಂದ್ಗಡೆನೆ ಒಂದು ಗಾಡಿ ಬೈಕ್ ಹೊಡ್ಕೊಂಡು ಹೋಗಿತ್ತು. ಸೊ ಅದಕ್ಕೋಸ್ಕರ ನಾನು ಅವಾಗಿಂದ ಇದನ್ನ ಕಟ್ಟಾಕೋಣ ಅಂತ ಕಟ್ಟಾಕ್ತಾ ಇದ್ದೀನಿ. ಈ ಮಧ್ಯೆ ಸ್ವಲ್ಪ ಬಿಟ್ಟಿದ್ದೆ, ಓಡಾಡ್ಕೊಂಡಿರ್ಲಿ ಪಾಪ, ಯಾವಾಗಲೂ ಕಟ್ಟಾಕೊಂಡಿದ್ರೆ ಹೆಂಗೆ ಅಂತ ಬಿಟ್ಟಿದ್ರೆ ಇವಾಗಲೂ ಹಂಗೆ ಕಲಿತಾ ಐತೆ. ಮತ್ತೆ ಹೋಗೋದು ರೋಡ್ಗೆ ಮಲಗೋದು, ಅಲ್ಲಿ ಯಾವಾದ್ರೂ ಗಾಡಿ ಹೊಡ್ಕೊಂಡಾದ್ರೆ ಮತ್ತೆ ನಾನೇ ನೋಡ್ಕೋಬೇಕು ಇದನ್ನ. ಅದಕ್ಕೆ ಬೇಡ ಹೋಗೋದು ಅಂತ ನಿತಿನ್ ಇದು ತಂದಿದ್ನಲ್ಲ ಬೆಲ್ಟನ್ನು ಚೈನು ಮತ್ತೆ ಹೊಸದು, ಅದನ್ನು ನೀಟಾಗಿ ಆ ರೀತಿ ಕಟ್ಬಿಟ್ಟು ಹಾಕಿದ್ದೀನಿ ನೋಡಿ. ಏನು ಸಿಕ್ಕಿದ್ರೆ ಅದು ಆ ರೀತಿ ಬಾಯಲ್ಲಿ ಇಟ್ಕೊಳ್ಳೋದು, ತಿನ್ನೋದು. ಸೊ ಅದಕ್ಕೆ ಅದನ್ನ ಕಿತ್ಕೊಂಡು ಆ ಕಡೆ ಹೊರಗಡೆ ಬಿಸಾಕಿದೆ. ಈಗ ಹೊರಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ರಂಗೋಲಿ ಬಿಡಿಸ್ಬಿಡೋಣ, ಮತ್ತೆ ಹೊರಗಡೆ ಕೆಲಸ ಮುಗಿ ಮುಗಿಯುತ್ತೆ. ಆಮೇಲೆ ಅಡುಗೆ ಕೆಲಸ ಸ್ವಲ್ಪ ಮಾಡಬೇಕು. ಅಷ್ಟರಲ್ಲಿ ತೋರಿಸ್ತೀನಿ ನಿಮಗೆ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ವಿಡಿಯೋನ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾತ್ರ ತುಂಬ ಕಡಿಮೆ ಮಾಡ್ತಾ ಇದ್ದೀರಾ. ಮಿನಿಮಮ್ ಅಂದರೆ ಒಂದು ಟೆನ್ ಕೆ ವ್ಯೂಸ್ ಬಂದರೆ ಅದರಲ್ಲಿ ಒಂದು ಸಾವಿರ ಜನ ಸಮೇತ ನನಗೆ ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿ. ಸೊ ನೋಡ್ತಾ ಇದ್ದೀರಾ ವೀಡಿಯೋನ, ಪಾಪ ಲೆಂತಿಯಾಗಿ ನೋಡ್ತಾ ಇದ್ದೀರಾ, ಆದರೆ ಮಿಸ್ ಮಾಡ್ಕೊತಾ ಇದ್ದೀರಾ ಅಷ್ಟೇ ಲೈಕ್ ಮಾಡೋದು. ಅದಕ್ಕೆ ಲೈಕ್ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಸಜೆಸ್ಟ್ ಆಗುತ್ತೆ ನನ್ನ ವೀಡಿಯೋ ಅಷ್ಟೇ. ಅದಕ್ಕೋಸ್ಕರ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋನೂ ರೀಚ್ ಆಗೋಕ್ಕೆ ಒಂದು ಇದಾಗುತ್ತೆ, ಒಂದು ಸ್ವಲ್ಪ ಸಬ್ಸ್ಕ್ರೈಬರು ಜಾಸ್ತಿ ಆಗೋಕ್ಕೆ ಇಂಪ್ರೂವ್ ಅಂದರೆ ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ ಹೊರಗಡೆದೆಲ್ಲ ಕಸ ಹೊಡೆದು ಆಮೇಲೆ ದಾರಿ ಹುಡ್ಗಕ್ಕೆ ಅಂತ ನಮ್ಮ ಅಪ್ಪ ಅವರು ಸ್ವಲ್ಪ ಪರಕೆಗಳು ಮಾಡ್ಕೊಂಬಂದಿದ್ರಲ್ಲ, ಆ ಪರಕೆಯಲ್ಲಿ ಹುಡ್ಗೋಣ ಅಂತ ಪರಕೆ ಚೇಂಜ್ ಮಾಡಿದೆ. ಈಗ ಅದೆರಡು ಸ್ಟೆಪ್ಪು ಹುಡ್ಗಕ್ಕೂ ಒಂದು ಪರಕೆ ಬ ಬಳಸ್ಕೊಂತೀನಿ. ಆಮೇಲೆ ಇದನ್ನ ಹುಡ್ಗಕ್ಕೆ ಈ ಪರಕೆಯಲ್ಲಿ ಹುಡುಕ್ತೀನಿ. ದಾರಿ ಎಲ್ಲ ಕ್ಲೀನಾಗೇ ಹೋಗುತ್ತೆ. ಇನ್ನು ನೀರು ಹಾಕಿ ತೊಳಿತೀನಲ್ಲ, ಅವಾಗ ಇನ್ನೂ ಸ್ವಲ್ಪ ಕ್ಲೀನ್ ಆಗುತ್ತೆ ಹೊರಗಡೆದೆಲ್ಲನೂ. ಅದಕ್ಕೋಸ್ಕರ ಈ ಪರಕೆಯಲ್ಲಿ ನೀಟಾಗೆಲ್ಲ ಹುಡುಗಿ ಒಂದು ಕಡೆ ಸ್ವಲ್ಪ ಬೆಂಕಿ ಕಡ್ಡಿ ತೀಡಿಡ್ಬೇಕು. ಯಾಕಂದರೆ ಅದೆಲ್ಲ ಫುಲ್ಲು ಈ ಕವರ್ಗಳು ಪೇಪರ್ಗಳು ಎಲ್ಲ ಗಾಳಿಗೆ ಹಂಗೆ ಬಂದ್ಬಿಡ್ತವೆ. ಸೊ ಇವನ್ನ ಸುಟ್ಟಾಕ್ಬಿಟ್ರೆ ಮತ್ತೆ ಅದರ ರಿಸ್ಕ್ ಇರಲ್ಲ. ಅದಕ್ಕೋಸ್ಕರ ಒಂದು ಕಡೆ ಈಗೆಲ್ಲ ನೀರು ಬಿಟ್ಟಿದ್ರಲ್ಲ ಅದೆಲ್ಲ ನೆಂದೋಗ್ಬಿಟ್ಟಿದ್ದಾವೆ ಎಲ್ಲನೂ. ಸೊ ಒಂದು ಒಂದು ಹತ್ರಗೆಲ್ಲ ಗುಡಿಸ್ಬಿಟ್ಟು ಒಂದು ಹನ್ನೆರಡು ಒಂದು ಗಂಟೆಯಿಂದ ಆ ರೀತಿ ಬೆಂಕಿ ಕಡ್ಡಿ ತೀಡಿಡಬೇಕು. ನೋಡಿ ಆ ಸೈಡೆಲ್ಲ ಹುಡ್ಗಾಕಿದ್ದೀನಿ ಒಂದು ಕಡೆ. ಈ ಹುಲ್ಲು ಬಣವೆ ಇರೋರು ಮತ್ತು ಈ ಕಡೆ ಎಲ್ಲ ಹಸುಗಳು ಕಟ್ಕೊಂಡಿರೋ ಅಂಥವ್ರು ಎಲ್ಲರೂ ಹುಲ್ಲು ಹೊಡ್ಕೊಂಡು ಬರ್ತಾರಲ್ಲ, ಅವಾಗ ಸ್ವಲ್ಪ ಕಸ ಜಾಸ್ತಿ ಆಗುತ್ತೆ. ಆ ಟೈಮಲ್ಲಿ ಆ ರೀತಿ ಮಾಡ್ತೀನಿ.
ಹಾಗೆ ಎಲ್ಲ ಗುಡಿಸಿದ್ದಾಯ್ತು, ರಂಗೋಲಿನೂ ಬಿಡಿಸಿದ್ದಾಯ್ತು. ಇನ್ನು ಅಡುಗೆ ಕೆಲಸ ಮಾಡಬೇಕು. ಅಷ್ಟರಲ್ಲಿ ನಮ್ಮಮ್ಮ ಈ ಚಿಕ್ಕಡೆಕಾಯಿ ಬಿಡಿಸ್ತಾ ಇತ್ತು ಬಳ್ಳೀಲಿ. ಅದಕ್ಕೆ ಜಾಸ್ತಿ ಬಿಟ್ಟಿದ್ದಾವೆ, ಬಾ ನೀನು ಸ್ವಲ್ಪ ನಿನಗೆ ಬಿಡಿಸ್ಕೊಡ್ತೀನಿ ಬಾ ಬಿಡಿಸು ಅಂತ ಅಂದರು ನಮ್ಮಮ್ಮ. ಅದಕ್ಕೋಸ್ಕರ ಬಂದೆ. ನಾನು ಬರೋಷ್ಟರಲ್ಲಿ ಆಗಲೇ ಒಂದು ಟಬ್ಬಷ್ಟು ಬಿಡಿಸಿದ್ರು. ಈಗ ನಾನು ಉಳ್ಕೆಯಾಗಿರೋ ಮಧ್ಯೆ ಮಧ್ಯೆ ಸಿಗದೇ ಇರೋವೆಲ್ಲ ಇರ್ತಾವಲ್ಲ ಅಂಥವು ನಿಧಾನಕ್ಕೆ ಹುಡುಕ್ತಾ ಇದ್ದೀನಿ. ಇದು ಚಿಕ್ಕ ಬಳ್ಳಿ ಆದರೆ ಎಷ್ಟೊಂದು ಚಿಕ್ಕಡೆಕಾಯಿ ಬಿಡ್ತಾ ಇತ್ತು. ಈಗ ನಮಗೆ ಪಲ್ಯಕ್ಕೆ, ನಮ್ಮ ನಾಲ್ಕು ಜನಕ್ಕೆ ಪಲ್ಯಕ್ಕಾಗಿ ಸಾಂಬಾರು ಮಾಡ್ಬೋದು ಅಷ್ಟು ಚಿಕ್ಕಡೆಕಾಯಿ ಬಿಟ್ಟವೆ. ಇವ ಈ ಸಾರಿ ನೀನೇ ಕಿತ್ಕೊಂಡೋಗು, ನೆಕ್ಸ್ಟು ನಾವು ಇನ್ನು ಫೋರ್ ಫೈವ್ ಡೇಸ್ಗೆ ಮತ್ತೊಂದು ಸಾರಿ ಬಿಡುತ್ತಲ್ಲ, ಚಿಕ್ಕದೆಲ್ಲ ದೊಡ್ಡದಾಗುತ್ತಲ್ಲ, ಅವನ್ನ ನಾವು ಕಿತ್ಕೊಂತೀವಿ ಅಂದ್ರು ನಮ್ಮಮ್ಮ ಅವರು. ಹಂಗಂತೂ ಆದರೆ ಫುಲ್ ಒಂದು ಟಬ್ ಫುಲ್ ಆಗಲೇ ಕಿತ್ಕೊಟ್ಟಿದ್ದೆ ರೋಜನ್ಗೆ. ನಮ್ಮಮ್ಮ ನನಗೆ ಗೊತ್ತಿಲ್ಲ ಹಂಗೆ ಹೇಳ್ತಾ ಇತ್ತು. ಸರಿ ಅಂತ ನಾನು ನನಗೆ ಅಂತ ಇಂಟ್ರೆಸ್ಟಾಗಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಆಮೇಲೆ ಗೊತ್ತಾಯಿತು ಆಗಲೇ ಬಿಡಿಸಿಟ್ಟಿದ್ದಾರೆ ಅಂತ ನಮ್ಮಮ್ಮ ಹೇಳ್ತು. ಮತ್ತೆ ನನಗೆ ನಗು ಬಂತು, ನೋಡಮ್ಮ ನೀನು ಹೆಂಗೆ ಹೇಳ್ತೀಯ ಅಂತಂದು ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಏನೋ ಒಂಥರ ಹುಳು ಥರ ಬಿದ್ದಿತ್ತಂತೆ. ನನ್ನ ತಮ್ಮ ಏನೋ ಔಷಧಿ ಹೊಡೆದಿದ್ದಾನಾಗ್ಲೇ ಅದೆಲ್ಲ ಹೊರಟೋಗಿದೆ, ಕ್ಲೀನಾಗಿದೆ. ಹಾಗೆ ಎಷ್ಟೊಂದು ಸಿಕ್ತು ತೋರಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ಈ ಕಡೆ ಎಲ್ಲ ಆ ಕಡೆ ನಮ್ಮಮ್ಮ ಕಣದಲ್ಲೆಲ್ಲ ಬಿಡಿಸ್ಕೊಂಡು ಬಂತು ಆಗ್ಲೇ. ಈಗ ನಾನು ಈ ಕಡೆ ತೊಟ್ಟಿ ಹತ್ರ ಬಿಡಿಸ್ತಾ ಇತ್ತು ನಮ್ಮಮ್ಮ, ನಾನು ಈ ಸೈಡೆ ಬಂದೆ. ನೋಡಿ ಆ ರೀತಿ ಮನೆ ಹತ್ರ ಬೆಳೆದು ಈ ರೀತಿ ಬಿಡಿಸ್ಕೊಂಡು ತಿಂದರೆ ಅದರ ಖುಷಿನೇ ಬೇರೆ. ಸೊ ನಾವು ದುಡ್ಡಿ ತಂದು ತಿನ್ನೋದ್ರಲ್ಲಿ ಆ ಫೀಲ್ ಇರಲ್ಲ. ಸೊ ನಾವೇ ಸ್ವತಃ ಬಳ್ಳಿಯಿಂದ ಈ ರೀತಿ ಬೆಳೆದು ಅದರಲ್ಲಿ ಕಾಯಿ ಬಿಟ್ಟಿರೋಂಥವು ಕಿತ್ಕೊಂಡು ಸಾಂಬಾರು ಮಾಡಿದ್ರೆ ನಿಜ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಈಗ ನೋಡಿ ನಾನೊಂದು ಇಡಿಯಷ್ಟು ಕಿತ್ಕೊಂಡೆ. ಹಾಗೆ ಮುಕ್ಕಾಲು ಪರ್ಸೆಂಟ್ ಆಗಲೇ ಬಿಟ್ ಇದು ಬಿಡಿಸಿತ್ತು ನಮ್ಮಮ್ಮ ಕಾಯಿಗಳೆಲ್ಲ. ಇದು ಚಿಕ್ಕಡೆಕಾಯಿ ಅಂತೀವಿ ನಾವು ಇವನ್ನ. ಸೊ ನಿಮ್ಮ ಸೈಡ್ ಯಾವ್ಯಾವ ಯಾವ್ಯಾವ ಕಡೆ ಯಾವ್ಯಾವ ರೀತಿ ಕರೀತಾರೋ ಗೊತ್ತಿಲ್ಲ ನನಗೆ. ನಮ್ಮ ಸ ನಮ್ಮ ಕಡೆ ಎಲ್ಲನೂ ಚಿಕ್ಕಡೆಕಾಯಿ ಅಂತಂದೇ ಕರೆಯೋದು. ಚಿಕ್ಕಡೆಕಾಯಿ ಪಲ್ಯ ಚಪಾತಿ ಮಾಡಿದ್ರೆ ಇದು ಕಾಂಬಿನೇಷನ್ನು ಎಕ್ಸಲೆಂಟ್ ಆಗಿರುತ್ತೆ. ನಾನು ಆಲ್ಮೋಸ್ಟ್ ಎಲ್ಲ ಚಿಕ್ಕಡೆಕಾಯಿ ಪಲ್ಯ ಮಾಡಿ ಚಪಾತಿನೇ ಮಾಡೋದು. ಈಗ ಇದನ್ನು ತಗೊಂಡು ಹೋಗ್ತಾ ಇರೋದು ಪಲ್ಯ ಚಪಾತಿಗೇನೆ. ತಗೊಂಡೋಗಿ ನೀಟಾಗಿ ಕಟ್ ಮಾಡ್ಕೊಂಡು ತೊಳೆದು ಮತ್ತು ಅದನ್ನೆಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಎಲ್ಲ ಪ್ರೋಸೆಸ್ಸಾಗಿ ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪಲ್ಯ ಯಾವ ರೀತಿ ಮಾಡ್ತೀನಿ ನಾನು ಅಂತ. ಭಾಳ ಟೇಸ್ಟಿಯಾಗಿರುತ್ತೆ, ನೀವೊಂದು ಸರಿ ಟ್ರೈ ಮಾಡಿ, ನಿಜ ತುಂಬ ಚೆನ್ನಾಗಿರೋದು ಇದೆ ಅಂತ ನೀವೇ ಕಾಮೆಂಟ್ ಮಾಡ್ತೀರ ನನಗೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಪ್ಪದೆ ಶೇರ್ ಮಾಡ್ಕೊತೀನಿ. ಈಗ ನಮ್ಮಮ್ಮ ಹಸುಗಳು ಮೇಯಿಸ್ಕೊಂಡು ಬರುತ್ತಲ್ಲ, ಆವಾಗ ಇದು ಹೊಂಗೆಕಾಯಿ ಅಂತೀವಲ್ಲ, ಅದನ್ನು ಅದನ್ನೆಲ್ಲ ಕಿತ್ಕೊಂಡು ಬಂದು ಆ ರೀತಿ ಒಣಗಾಗ್ತಾ ಇತ್ತು. ಅದಕ್ಕೆ ಅದನ್ನು ಸ್ವಲ್ಪ ಏನಮ್ಮ ಇದೆಲ್ಲ ತೊಗೊಂಡು ಬಂದಿದ್ಯಾ ಅಂತ ನೀಟಾಗಿ ಅದೆಲ್ಲ ಕೈಯಲ್ಲಿ ಆ ರೀತಿ ಆಡಿಸಿ ಬಂದೆ. ಆಮೇಲೆ ಬಂದಿದ ತಕ್ಷಣ ಇಲ್ಲಿ ಒಂದು ಗುಡ್ಡೆಗೆ ಹಾಕ್ಕೊಂಡೆ ನೋಡಿ ಎಷ್ಟೊಂದು ಸಿಕ್ಕಿದೆ. ಸೊ ನಮ್ಮ ನಾಲ್ಕು ಜನಕ್ಕೆ ಜಾಸ್ತಿನೇ ಆಗೋಯ್ತು. ಆದರೆ ಇದಕ್ಕೆ ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಎತ್ತಿಟ್ಕೊತೀನಿ ಹೇಳ್ರಿ, ಎಲ್ಲನೂ ಪಲ್ಯನೇ ಮಾಡಲ್ಲ, ಜಾಸ್ತಿ ಆಗುತ್ತೆ ಪಲ್ಯ ಆದರೆ. ಇನ್ನು ಜಾಸ್ತಿ ಆದರೆ ವೇಸ್ಟ್ ಆಗೋಗುತ್ತೆ. ಇನ್ನು ನಾವು ಅಮ್ಮರ ಮನೆಯಲ್ಲೂ ಮಾಡ್ತಾರೆ, ನಾವು ಮಾಡ್ತೀವಲ್ಲ, ವೇಸ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಎತ್ತಿಟ್ಟು ಸಾಂಬಾರು ಸ್ವಲ್ಪ ಮಾಡ್ತೀನಿ, ಮತ್ತು ಪಲ್ಯ ಸ್ವಲ್ಪ ಮಾಡ್ತೀನಿ. ಇದರಲ್ಲಿ ಹೂವು ಮತ್ತು ಕಡ್ಡಿ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಡಿವೈಡ್ ಮಾಡ್ತಾ ಇದ್ದೆ ಒಂದು ಕುತ್ಕೊಂಡು.
ನಾವು ಯಾವ ರೀತಿ ಅಂದರೆ ಈ ಸೀಸನ್ ಬಂದರೆ ಆ ಬಳ್ಳಿ ಬಿಡ್ತಾ ಇತ್ತಲ್ಲ ಕಾಯಿ, ಅದು ಮುಗಿಯೋವರೆಗೂ ಆಲ್ಮೋಸ್ಟ್ ಇನ್ನು ಚಿಕ್ಕಡೆಕಾಯಿ ಪಲ್ಯ, ಚಿಕ್ಕಡೆಕಾಯಿ ಸಾಂಬಾರು, ಚಿಕ್ಕಡೆಕಾಯಲ್ಲಿ ಏನೇನು ಮಾಡ್ತಾರೋ ಅದೆಲ್ಲ ಮಾಡಿಬಿಡ್ತೀವಿ. ಅಂದರೆ ಯಾವ ಸೀಸನಲ್ಲಿ ಏನು ಜಾಸ್ತಿ ಸಿಗುತ್ತೋ ಅದನ್ನೇ ಜಾಸ್ತಿ ಬಳಸ್ತಾ ಇರ್ತೀವಿ ನಾವು. ಹಾಗೆ ಇದು ಚಿಕ್ಕಡೆಕಾಯಿ ಫಸ್ಟ್ನೇ ಚಿಕ್ಕಡೆಕಾಯಿ ಇದು ಪಲ್ಯ ಮಾಡೋದು ಇವತ್ತಿನ ದಿನ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತ ಪ್ರೋಸೆಸ್ಸಾಗೆ. ಈಗ ನೀಟಾಗಿ ಇವನ್ನೆಲ್ಲ ಡಿವೈಡ್ ಮಾಡಿ, ಯಾಕಂದರೆ ಇವತ್ತು ನನಗೆ ಪಪ್ಪು ಸಾಂಬಾರು ಇದೆ ಆಲ್ರೆಡಿ, ಅದಕ್ಕೋಸ್ಕರ ಇನ್ನು ಮುದ್ದೆ ಮಾಡಿಬಿಡ್ತೀನಿ. ಮತ್ತು ನೆಕ್ಸ್ಟ್ ಡೇನೇ ಮಾಡೋದು, ಅದಕ್ಕೆ ಇನ್ನು ಫ್ರೆಶ್ಶಾಗಿ ಅವತ್ತೇ ತೋರಿಸೋಣ ವೀಡಿಯೋ ನೀಟಾಗಿ ಶೂಟ್ ಮಾಡಿ ಅಂತ ಹಾಗೆ ಎತ್ತಿಡ್ತಾ ಇದ್ದೀನಿ. ಅದಕ್ಕೆ ಇದನ್ನೆಲ್ಲ ಡಿವೈಡ್ ಮಾಡಿ ಕ್ಲೀನಾಗಿ ಕಸ ಕಡ್ಡಿ ಇರೋದೆಲ್ಲ ಅದಾಕ್ಬಿಟ್ಟು ಅದರಲ್ಲಿ ಹೂವು ಕೊನೆ ಎಲ್ಲ ಬಿಟ್ಟಿರುತ್ತಲ್ಲ ಅದನ್ನು ಕಿತ್ತಿರ್ತೀವಲ್ಲ ಜಾಯಿಂಟಾಗಿ, ಅದಕ್ಕೆ ಅದನ್ನು ನೀಟಾಗಿ ಡಿವೈಡ್ ಮಾಡ್ತಾ ಇದ್ದೀನಿ. ಡಿವೈಡ್ ಮಾಡಿ ಆದಮೇಲೆ ಒಂದು ಬೌಲ್ಗೆ ಎತ್ತಿಡೋಣ ಅಂತ ಒಳಗಡೆ ಹೋಗ್ಬಿಟ್ಟು ಒಂದು ಬೌಲ್ ತೊಗೊಂಡು ಬಂದೆ. ಸೊ ಇದಕ್ಕೆ ಒಂದು ಫುಲ್ಲಾಗೆ ಸಿಕ್ಕಿದೆ ಈ ಬೌಲ್ಗೆ. ನೋಡ್ತಾ ಇರ್ಬೋದು ಆ ಬೌಲು ಎಷ್ಟು ದೊಡ್ಡದಾಗಿದೆ ಅಂತ. ಅದ್ರ ಫುಲ್ ಅಂದರೆ ಆರಾಮಾಗಿ ನಮಗೆ ಒಂದು ಒಂದು ಏಳೆಂಟು ಜನಕ್ಕಾದರೂ ಆಗುತ್ತೆ ಪಲ್ಯ ಚಪಾತಿ ಮಾಡಿದ್ರೆ. ಸೊ ನಾವು ನಾಲ್ಕೇ ಜನ ಇರೋದ್ರಿಂದ ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಪಲ್ಯಕ್ಕೆ ಸ್ವಲ್ಪ ಎತ್ತಿಟ್ಕೊಬಿಡ್ತೀನಿ. ನೋಡಿ ಅಷ್ಟು ಸಿಕ್ತು. ಈಗ ಇದನ್ನು ಹೋಗ್ಬಿಟ್ಟು ಕ್ಲೀನಾಗಿ ಎತ್ತಿಟ್ಬಿಟ್ಟು ಮತ್ತೆ ನಾನು ಸಾಂಬಾರು ಮಾಡಿದ್ದೆ ನೈಟೆ, ಪಪ್ಪು ಸಾಂಬಾರು ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ರಾಗಿ ಮುದ್ದೆ ಬೇಕಂತೆ ನಮ್ಮ ಮನೆಯವರಿಗೆ, ಅದಕ್ಕೆ ಇನ್ನು ಮುದ್ದೆ ಮಾಡೋಕ್ಕೆಲ್ಲ ಜೋಡಿಸ್ಕೋಬೇಕು. ಇನ್ನೇನು ಜೋಡಿಸೋದೇನಿಲ್ಲ ಹೇಳ್ರಿ, ಹೆಸ್ರೊಂದು ಇಟ್ಬಿಟ್ರೆ ಮತ್ತೆ ಆ ಕಡೆ ಅಕ್ಕಿ ಹಾಕಿದ್ರೆ ಮುದ್ದೆ ಆಗುತ್ತೆ, ಹಿಟ್ಟು ಹಾಕಿದ್ರೆ. ಅಷ್ಟರಲ್ಲಿ ಇಷ್ಟು ಬೌಲ್ದು ಪ್ಲೇಟ್ ಇತ್ತಲ್ಲ ಅದನ್ನು ಮುಚ್ಚಿಬಿಟ್ಟು ಮತ್ತೆ ಅಡುಗೆ ಮನೇಲಿ ಇದು ಕ್ಯಾರಿಯರ್ ಎಲ್ಲ ಬಳಸ್ಕೊಂಡಿದ್ದೆ ನಾನು ಮೊನ್ನೆನೇ ತಗೊಂಡು, ಅದನ್ನೆಲ್ಲ ತೊಳೆದಿಟ್ಟಿದ್ದೆ. ಅದಕ್ಕೆ ಈಗ ನೀಟಾಗಿ ಮೇಲೆ ಅದ್ರ ಪ್ಲೇಸ್ಗೆ ಅದನ್ನು ಎತ್ತಿಟ್ಬಿಟ್ರೆ ಸ್ವಲ್ಪ ಫ್ರೀ ಆಗುತ್ತೆ ಅಡುಗೆ ಮನೆಯಲ್ಲಿ. ಇನ್ನೊಂದು ಸ್ವಲ್ಪ ಇದನ್ನೆಲ್ಲ ಡೆಕೋರ್ ಮಾಡಬೇಕು, ಮಾಡೋಣ ನೆಕ್ಸ್ಟು. ನಾನು ಒಂದು ಇನ್ನೊಂದು ಮಂತ್ ಅಷ್ಟು ಆಮೇಲೆ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಶೀಟ್ಸ್ ಎಲ್ಲ ತೊಗೊಂಡು ಬಂದು ಆವಾಗ ಶೇರ್ ಮಾಡ್ಕೊತೀನಿ. ಈಗ ಮುದ್ದೆಗೆ ಅಂತಂದು ಹೇಳೋದ್ನಲ್ಲ, ಮುದ್ದೆನೂ ಮಾಡಿದ್ದಾಯಿತು. ನಾನು ಅದು ಮುದ್ದೆದೇನು ಪ್ರೋಸೆಸ್ಸಾಗಿ ತೋರ್ಸೋಕೆ ಹೋಗಲಿಲ್ಲ, ಇನ್ನೆಲ್ಲರೂ ಮಾಡೋ ರೀತಿನೇ ನಾನು ಮಾಡೋದಲ್ವ, ಹಾಗಾಗಿ ಅದಕ್ಕೆ ಈಗ ಮುದ್ದೆ ಎಲ್ಲ ನೀಟಾಗಿ ತೊಳಸ್ಬಿಟ್ಟು ಹಿಟ್ಕೋಲು ಇಟ್ಕೊತಾರೆ. ಅಂದರೆ ಹಿಟ್ಕೋಲಲ್ಲಿ ನಾದ್ಕೊಂಡು ಅಲ್ಲಿ ಕಾಲಲ್ಲಿ ಹೊತ್ಕೊಂಡಿದ್ದೀನಲ್ಲ ಆ ರೀತಿ ಒಂದು ಕೋಲು ಬರುತ್ತೆ, ಅದನ್ನು ಇಟ್ಕೊತಾರೆ. ನಮ್ಮ ಮನೇಲಿಲ್ಲ ಸದ್ಯಕ್ಕೆ, ನಾನು ಆ ರೀತಿ ಬಟ್ಟೆಯಿಂದ ಕಾಲಲ್ಲೇ ಹೊತ್ಕೊಂಡಿದ್ದೀನಿ. ಅದಕ್ಕೆ ಈಗ ಅದನ್ನು ಒಂದು ಸಾರಿ ಕೈನೂ ಮುಗ್ದೆ, ಯಾಕಂದರೆ ಕಾಲಲ್ಲಿ ಒದ್ದಿರ್ತೀವಲ್ಲ ಮುದ್ದೆ ಅದು ಅನ್ನ ಅಂತಂದು ಹೇಳ್ಬಿಟ್ಟು. ಈಗ ಅದನ್ನು ನೀಟಾಗೆಲ್ಲ ತೆಗೆದ್ಬಿಟ್ಟು ಮುದ್ದೆಗಳು ರೌಂಡಾಗಿ ಮಾಡಿಬಿಟ್ಟು ಇನ್ನಿಟ್ರೆ ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊತಾರೆ. ಮಾನ್ವಿಕು ಮತ್ತು ಲಾಸ್ಯ ಇಬ್ಬರು ವೆಯ್ಟ್ ಮಾಡ್ತಾಯಿದ್ರು, ಸಾಂಬಾರು ಚೆನ್ನಾಗೈತತೆ ನಾವು ಇಲ್ಲೇ ಊಟ ಮಾಡ್ತೀವಿ ಅಂತ. ಸರಿ ಅಂತಂದು ಹೇಳಿದೆ. ಇದು ಅರವಿಂದನ್ಗೆ ಮಾರ್ನಿಂಗ್ ಸ್ಕೂಲ್ ಇರೋದ್ರಿಂದ ಅವ್ನು ಬೆಳಿಗ್ಗೆನೇ ಹೋಗ್ಬಿಟ್ಟ ಸ್ಕೂಲಿಗೆ. ಇನ್ನು ಅವನದೇನು ಇಲ್ಲ ಊಟ. ಮತ್ತು ನಿತಿನು ನಾನು ಇವರೇ ಎಲ್ರೂ. ನೋಡಿ ನಾವು ಅಕ್ಕಿ ಹಾಕ್ಬಿಟ್ಟು ಮುದ್ದೆ ಮಾಡೋದು, ಅಕ್ಕಿ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಅಕ್ಕಿ ಹಾಕ್ಬಿಟ್ಟು. ಸ್ವಲ್ಪ ಜನ ಅಭ್ಯಾಸ ಇರಲ್ವಲ್ಲ ಅಕ್ಕಿ ಮುದ್ದೆ ತಿನ್ನೋದು, ಅವರು ಬರೀ ಅಚ್ಚು ಮುದ್ದೆ ತಿಂತಾರೆ, ಅವ್ರಿಗೆ ಒಂಥರ ಅನಿಸುತ್ತೆ ಇದು ಅಕ್ಕಿ ಮುದ್ದೆ ನೋಡಿದ್ರೆ. ನಮಗೇನೋ ತುಂಬ ಇಷ್ಟ ಅಕ್ಕಿ ಮುದ್ದೆ ಅಂದರೆ, ನಮಗಿಷ್ಟ. ಅಚ್ಚು ಮುದ್ದೆ ತಿನ್ನೋಕೆ ಅಷ್ಟಾಗಿ ಇಷ್ಟ ಆಗಲ್ಲ ನಮಗೆ. ಏನಂದರೆ ಇದು ಮುಂಚೆಯಿಂದ ನಮ್ಮ ಕಡೆ ಇದೇ ರೀತಿಯೇ ಮಾಡೋದು, ನಮಗೂ ಇದೇ ಅಭ್ಯಾಸ, ಅದಕ್ಕೋಸ್ಕರ ಇದೇ ರೀತಿ ಮುದ್ದೆ ಮಾಡೋದು. ನೋಡಿ ಮುದ್ದೆನೂ ಆಯಿತು, ಒಂದು ನಾಲ್ಕು ಮುದ್ದೆ ಆಗೋಷ್ಟು ಮಾಡಿದ್ದೀನಿ, ಎಲ್ರಿಗೂ ಒಂದೊಂದು ಮುದ್ದೆ ಬರೋ ರೀತಿ ಅಷ್ಟೇ.
ಆಮೇಲೆ ಮಧ್ಯಾಹ್ನದಿಂದ ಏನಾದರೂ ಮಾಡಬೇಕು, ಬಿಸಿ ಬಿಸಿ ಅನ್ನನೋ ಏನಾದರೂ ಮಾಡ್ಕೊಂಡು ಸಾಂಬಾರಿಗೆ ತಿಂದರೆ ಕಾಂಬಿನೇಷನ್ನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನಬೇಕು, ಭಾಳ ಚೆನ್ನಾಗಿರುತ್ತೆ ಮಧ್ಯಾಹ್ನದ ಟೈಮು ಪಪ್ಪು ಜೊತೆಗೆ. ಸೊ ಈಗ ಸದ್ಯಕ್ಕೆ ಮುದ್ದೆ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಇಡ್ತಾ ಇದ್ದೀನಿ. ಲಾಸ್ಯ ಹೋಗ್ಬಿಟ್ಟು ಮನೇಲಿ ಆಗಲೇ ಮೊಸರನ್ನು ತಂದಿದ್ದಾಯಿತು. ಡೈಲಿ ಅವ್ರ ಮಾವನಿಗೆ ಮೊಸರು ತೊಗೊಂಡು ಬರ್ತಾಳೆ ಹೋಗ್ಬಿಟ್ಟು. ಈಗ ನೋಡಿ, ಸೊ ಮುದ್ದೆ ಇನ್ನು ಒಂದು ಮುದ್ದೆ ಮಾಡಿದೆ, ಇನ್ನಿರೋ ಮುದ್ದೆಗಳೆಲ್ಲ ಇದೇ ರೀತಿಯೇ ತೊಳಸ್ಕೊಂಡು ಆಮೇಲೆ ನೆಕ್ಸ್ಟು ನಾವು ಪಾವಗಡ ಹೋಗಬೇಕು ಇದಾದಮೇಲೆ. ಸೊ ಊಟ ಮುಗಿಸ್ಕೊಂಡು ಈಗ ಪಾವಗಡ ಹೊರಡ್ತಾ ಇದ್ದೀವಿ. ಸಾಂಬಾರು ನೋಡ್ತಾ ಇರ್ಬೋದು ನೀವು, ಎಷ್ಟು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ಟೇಸ್ಟೂ ಹಂಗೆ ಇತ್ತು ಹೇಳ್ರಿ, ಭಾಳ ಚೆನ್ನಾಗಿತ್ತು. ಸ್ವಲ್ಪ ತುಪ್ಪ ಒಗ್ಗರಣೆ ಕೊಡ್ತೀನಿ, ಇನ್ನೂ ಒಂದು ಅರ್ಧ ಮುದ್ದೆ ಜಾಸ್ತಿ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಸಾಂಬಾರು. ಸೊ ಎಲ್ಲರೂ ಈಗ ಊಟ ಮಾಡ್ತಿದ್ದಾರೆ. ನಾನೀಗ ಸ್ವಲ್ಪ ಸ್ನಾನ ಮಾಡ್ಕೊಂಡು ಆಮೇಲೆ ಊಟ ಮಾಡಿ ನಾವು ಈಗ ಹೊರಟ್ವಿ ಮತ್ತೆ ಪಾವಗಡ. ಸೊ ಇಲ್ಲಿ ಏನಕ್ಕೆ ಬಂದಿದ್ದಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ ಆಗಲೇ ಮೊನ್ನೆ. ಅದರಲ್ಲಿ ಪ್ರೋಸೆಸ್ಸಾಗಿ ಹೇಳಿದ್ದೀನಿ ಎಲ್ಲ ಡೀಪಾಗಿ ನಿಮಗೆ ಅರ್ಥ ಆಗೋ ರೀತಿ. ಇದು M R F tyre Rebelt shop ಇದು. ಸೊ ಇಲ್ಲಿ ನಾವು ವಿಡಿಯೋಗೆ ಅಂತ ಬಂದಿದ್ದು ಇನ್ಸ್ಟಾಗ್ರಾಮ್ದು. ಆದರೆ ಯೂಟ್ಯೂಬಲ್ಲಿ ನೋಡದೇ ಇರೋರು ತುಂಬ ಜನ, ಇನ್ಸ್ಟಾಗ್ರಾಮ್ ನೋಡದೇ ಇರೋರು ತುಂಬ ಜನ ಇದ್ದಾರೆ ಯೂಟ್ಯೂಬಲ್ಲಿ. ಅವ್ರಿಗೋಸ್ಕರ ಇದನ್ನು ಸ್ವಲ್ಪ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ರವಿತೇಜ ರೀಟ್ರೇಡಿಂಗ್ ಅಂತಂದು ಹೇಳ್ಬಿಟ್ಟು ಈ ಶಾಪ್ ನೇಮು, ಇದು ಚಳ್ಳಕೆರೆ ಕ್ರಾಸಲ್ಲಿದೆ. ಸೊ ಇಲ್ಲಿ ಫ್ಲಾಟ್ ಆಗಿರೋಂಥ ಟೈರ್ಸ್ ಎಲ್ಲ ರಿಬೆಲ್ಟ್ ಮಾಡಿ ಕೊಡ್ತಾರೆ. ಭಾಳ ಅಂದರೆ ಈ ಥರನೂ ಉಪಯೋಗಿಸ್ತಾ ಇರ್ತಾರಲ್ಲ ಅಂಥವರಿಗೆ ನಾನು ಯೂಸ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ತುಂಬ ಜನ ಶೋರೂಮ್ದೇ ತಂದು ಉಪಯೋಗಿಸೋಕ್ಕೂ ಆಗಲ್ಲ, ಬಳಸೋದಕ್ಕೆ. ಅಂಥವ್ರು ಅಂಥವ್ರಿಗೆ ಅಂತಂದು ಈಗ ಈ ಶಾಪೇ ಇಲ್ಲ ಅಂದರೆ ಯಾರಿಗೋಸ್ಕರ ಇಟ್ಟಿರ್ತಾರೆ ಹೇಳಿ? ಈ ಶಾಪು ಬಳಸೋರು ತುಂಬ ಜನ ಇರ್ತಾರೆ, ಅದಕ್ಕೋಸ್ಕರ ಅಂಥವರಿಗೆ ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಒಳಗಡೆ ಮಿಷನ್ಸ್ ಇವೆಲ್ಲನೂ ಅವರು ಯಾವ್ಯಾವ ರೀತಿ ಪ್ರೋಸೆಸ್ಸಾಗಿ ರೆಡಿ ಮಾಡ್ತಾರೆ ಅಂತ. ಸೊ ಒಂದೊಂದಾದಮೇಲೆ ಒಂದೊಂದು ಸ್ಟೆಪ್ ಆದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ವೀಡಿಯೋ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಈಗ ನಾನು ಬಂದುಬಿಟ್ಟು ಇದನ್ನು ಒಂದು ಟೈರು ಅಂದರೆ ಅದು ಒಂದು ಬೆಲ್ಟ್ ಹಾಕ್ಬಿಟ್ಟು ಟೈರ್ಗೆ, ಫ್ಲಾಟ್ ಆಗಿರೋಂಥ ಟೈರ್ಗೆ ಅದನ್ನು ಫಸ್ಟ್ ಈ ರೀತಿ ಮೆಲ್ಟ್ ಮಾಡ್ತಾರೆ. ಸೊ ಆಮೇಲೆ ಈ ಪೇಪರ್ ಹಾಕಿದಾರಲ್ಲ ಮೇಲೆ ಗ್ರೀನ್ ಕಲರ್ದು, ಅದನ್ನು ತೆಗೆದುಬಿಟ್ಟು ಮತ್ತೆ ಈ ಥರ ಎಲ್ಲನೂ ಏನೇನು ಅದು ಗಮ್ಮೆಲ್ಲ ಹಾಕ್ಬಿಟ್ಟು ಆ ರೀತಿ ಇದು ಮಾಡ್ತಾರೆ. ಮತ್ತೆ ಇದರ ಮೇಲೆ ಇನ್ನೊಂದು ಬೆಲ್ಟ್ ಹಾಕಿ ಮತ್ತು ಅದನ್ನು ಮಿಷನ್ಗೆ ಕಳಿಸ್ಕೊಡ್ತಾರೆ. ಭಾಳ ಚೆನ್ನಾಗಿರುತ್ತೆ ಪ್ರೋಸೆಸ್ಸಾಗೆ. ಮೇಯ್ನ್ ನಾವು ಹೊಸ ಟೈರ್ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ರೆಡಿ ಆಗುತ್ತೆ. ಸೊ ಈ ರೀತಿ ಆದಮೇಲೆ ಮತ್ತೊಂದು ಬೆಲ್ಟ್ ಹಾಕ್ತಾರೆ. ತೋ ಇದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿಲ್ಲ ಗೊತ್ತಿಲ್ಲ ಆಗಲಿ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಪ್ರೊಸೆಸ್ಸಾಗಿ ತೋರಿಸ್ಕೊಟ್ಟಿದ್ದೀನಿ. ಈಗ ನನ್ನ ಪಕ್ಕ ಇದೆಯಲ್ಲ ಆ ಮಿಷನ್ ಒಳಗೆ ಫೈನಲ್ ಇದೆಲ್ಲ ಆದಮೇಲೆ ಅವರು ಹಾಕುವಂಥದ್ದು, ಅದೆಲ್ಲ ಫಿನಿಶಿಂಗ್ ಆಗಿ ಮತ್ತೆ ಹೊರಗಡೆ ಬರುತ್ತೆ. ನೋಡ್ತಾ ಇರ್ಬೋದು ನೀವು. ಸೊ ನೋಡಿ, ಅದೇ ಮಿಷನ್ ಒಳಗೇ ಹಾಕೋದು. ದೊಡ್ಡ ದೊಡ್ಡ ಮಿಷನ್ಗಳು, ಮಿಷನ್ ಕಾಸ್ಟ್ಗಳು ಅಷ್ಟೇ ಇರುತ್ತಂತೆ, ಭಾಳ ಕಾಸ್ಟ್ ಇರುತ್ತೆ ಇವೆಲ್ಲ ಅಂತಂದು ಹೇಳ್ತಾ ಇದ್ರು. ಸೊ ನನಗೇನು ಗೊತ್ತಿಲ್ಲ, ಹಾಗಾಗಿ ಅವ್ರು ಹೇಳೋದನ್ನ ಕೇಳ್ತಾ ಇದ್ದೆ. ಯಾಕಂದರೆ ಅಷ್ಟು ಮಿಷನ್ನು ಈಗ ನಾವು ಚಿಕ್ಕದಾಗಿ ಏನಾದರೂ ಒಂದು ಮನೆಗೆ ತೊಗೋಬೇಕಂದ್ರೆ ಸೊ ಅದೇ ತುಂಬ ಕಾಸ್ಟ್ ಇರುತ್ತೆ. ಅದರಲ್ಲಿ ಈ ಥರ ದೊಡ್ಡ ದೊಡ್ಡ ಮಿಷನ್ಗಳು ಅಂದರೆ ಹೆವಿ ಕಾಸ್ಟೇ ಇರುತ್ತೆ ಹೇಳ್ರಿ. ನೋಡಿ ಆ ಬೆಲ್ಟ್ಗೆ ಸೊ ಎಲ್ಲ ಈ ರೀತಿ ಹಚ್ಬಿಟ್ಟು ಮತ್ತೆ ಅದನ್ನು ಅದಕ್ಕೆ ಹಾಕೋದು ಫ್ಲಾಟ್ ಅಂದರೆ ಇದು ನಾವು ಒಂದು ಮೆಲ್ಟ್ ಮಾಡಿ ಗ್ರೀನ್ ಕಲರ್ ಪೇಪರ್ ಹಾಕಿದ್ವಿ ಅಂತಂದು ಹೇಳಿದ್ನಲ್ಲ, ಹಾಕಿದ್ರು ಅಂತ, ಅದ್ರ ಮೇಲೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಅದನ್ನು ಇದು ಮಾಡೋ ಅಂಥದ್ದು. ನೋಡಿ ಫೈನಲ್ ಆ ರೀತಿ ಇರುತ್ತೆ ಟೈರು. ಸೇಮ್ ಹೊಸ ಟೈರೇ ಅಂದ್ಕೊಬಿಟ್ಟೆ ನಾನು ನೋಡಿ, ಅಷ್ಟು ಚೆನ್ನಾಗಿ ರೆಡಿ ಮಾಡಿದರು. ನೋಡಿ ಅದು ಮೆಲ್ಟ್ ಆಗಿತ್ತಲ್ಲ, ಈಗ ಅದಕ್ಕೆ ಹಾಕ್ತಾ ಇರೋದು. ಸ ಫೈನಲಿ ಟೈರ್ ಇದು, ಹಾಂ ಅಂದರೆ ಬೆಲ್ಟು, ಸಾರಿ ಟೈರ್ ಅಂದೆ. ಫೈನಲ್ ಬೆಲ್ಟ್ ಆ ರೀತಿ ಹಾಕ್ಬಿಟ್ಟು ಅದನ್ನು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಸೊ ಅದು ಮಿಷನ್ ಒಳಗೆ ಬಿಟ್ಟರೆ ಮತ್ತೆ ಹೊಸ ಟೈರಾಗಿ ಹೊರಗಡೆ ಬರುತ್ತೆ. ಅದನ್ನು ನಾವು ಕಂಡುಹಿಡಿಯೋಕ್ಕೆ ಆಗಲ್ಲ. ಈ ರೀತಿ ನಾವು ಇದು ಮಾಡಿದ್ರೆ ಹೆಂಗೆ ಗೊತ್ತಾಗುತ್ತೆ ಅನ್ನಿಸ್ಬಿಡುತ್ತೆ ನನಗೆ, ಅಷ್ಟು ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ನಮ್ಮ ಪಾವಗಡ ಸೈಡ್ ಸುತ್ತಮುತ್ತ ಅವ್ರಿಗೆ ಯಾರಿಗಾದ್ರೂ ಆಗಿರ್ಬೋದು, ಬೇಕಂದರೆ ಒಂದು ವೇಳೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ಆರಾಮಾಗಿ. ಸೊ ರಿಬೆಲ್ ಟೈರು ಒಂದು ಕಡಿಮೆ ಅಂದರೆ ಒಂದು ರೀಸನಬಲ್ ಕಾಸ್ಟ್, ಕಡಿಮೆ ಅಂತ ಹೇಳಲ್ಲ. ಸೊ ಅದ್ರ ಪ್ರೈಸ್ ಎಷ್ಟು ಏನಿರುತ್ತೋ ಮಾರ್ಕೆಟಲ್ಲಿ ಆ ಪ್ರೈಸಲ್ಲೇ ಸಿಗುತ್ತೆ. ನೀವೊಂದು ಸರಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಪ್ರೋಸೆಸ್ಸಾಗಿ ನಿಮ್ಗೆ ಏನೇನು ಇದೆಯೋ ಅದ್ರದ್ದು ಅದು ಹೇಳ್ತಾರೆ. ಅದಕ್ಕೋಸ್ಕರ ನಿಮಗೆ ಶಾರ್ಟ್ಲಿ ಇಷ್ಟು ಹೇಳ್ತಾ ಇದ್ದೀನಿ ವಿಷಯ. ಸೊ ಅದೆಲ್ಲ ಇದಾದಮೇಲೆ ಮತ್ತೆ ಅದರಲ್ಲಿ ನೀಟಾಗಿ ಹತ್ತಿರ ಲೆವೆಲ್ ಮಾಡ್ತಾವ್ರೆ ನೋಡಿ. ಜೆ ಸಿ ಬಿ ಟೈರ್ಸು ಮತ್ತು ಟ್ರಾಕ್ಟರು ಎಲ್ಲ ಟೈರ್ಸು ಸಿಗುತ್ತೆ. ನೀವು ಬೇಕಾದರೆ ಇವ್ರನ್ನ ಒಂದ್ಸರಿ ವಿಸಿಟ್ ಮಾಡಿ. ಸೊ ಈಗ ನೋಡಿ ಅವೆಲ್ಲ ಎಮ್ ಆರ್ ಎಫ್ ಬ್ರ್ಯಾಂಡ್ ಇರುವಂಥ ಬೆಲ್ಟ್ಸ್ ಇವೆಲ್ಲನೂ ಅವನ್ನ ಓಪನ್ ಮಾಡ್ತಿದ್ದಾರೆ ಈಗ. ನಾನು ಇನ್ಸ್ಟಾಗ್ರಾಮಲ್ಲಿ ಪ್ರೊಸೆಸ್ಸಾಗಿ ಹೇಳಿದ್ದೀನಿ ನೋಡಿ, ಇದರಲ್ಲಿ ಇನ್ನೇನು ಅಷ್ಟೇ, ಒಟ್ಟಿನಲ್ಲಿ ರಿಬೆಲ್ಟ್ ಟೈರು ಇಲ್ಲಿ ಮಾರ್ತಾ ಇದ್ದಾರೆ. ಸೊ ನಿಮ್ಗೆ ಬೇಕಂದರೆ ಪರ್ಚೇಸ್ ಮಾಡ್ಕೋಬೋದು. ಸೊ ಅವ್ರಿಗೆ ನಿಮ್ಮ ಡೈರೆಕ್ಟ್ ಅಲ್ಲಿಗೆ ನೀವು ಇರೋ ಹತ್ರನೇ ಗೊತ್ತಾಗಬೇಕು ನಿಮಗೆ ಇದ್ರ ಕಾಸ್ಟ್ ಏನು ಅಂತ ಅಂದರೆ ಅವರ ಕಾಂಟ್ಯಾಕ್ಟ್ ನಂಬರು ನಿಮ್ಗೆ ಬೇಕಂದರೆ ಹೇಳಿ, ನಾನು ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಾದರೆ ಡೈರೆಕ್ಟ್ ಅವ್ರ ನಂಬರ್ ಕೊಟ್ಟಿದ್ದೀನಿ, ವೀಡಿಯೋ ಮೇಲೆ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ರೇಟ್ಸ್ ಎಲ್ಲನೂ ಹೇಳ್ತಾರೆ. ಸೊ ಇಲ್ಲೆಲ್ಲ ವೀಡಿಯೋ ಮುಗಿಸ್ಕೊಂಡು ಮತ್ತೆ ನಾವು ಮೇಲೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡೆಲ್ಲ ಮಾತಾಡಿ ವಿಡಿಯೋ ಬಗ್ಗೆ ಆಗಿರ್ಬೋದು, ಇಲ್ಲ ಈ ಟೈರ್ಸ್ ಬಗ್ಗೆ ಎಲ್ಲ ನಾನು ತಿಳ್ಕೊಬೇಕಲ್ಲ, ನಿಮಗೆ ಹೇಳ್ಬೇಕಂದ್ರೆ ಅದೆಲ್ಲ ತಿಳ್ಕೊಬೇಕಲ್ಲ, ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಿ. ಇವರು ಮ್ಯಾನೇಜರ್ ಅಂತೆ ಇಲ್ಲಿ ವರ್ಕ್ ಮಾಡೋ ಅಂತಾರೆ ಇವರು. ಅವರು ಓನರ್ ಬಂದ್ಬಿಟ್ಟು ಮಂಜುನಾಥ್ ಸರ್ ಅಂತ. ಸೊ ಇಬ್ಬರ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೆ ಇವ್ರ ಹತ್ರ ಕ್ಯಾಲೆಂಡರ್ ಇವ್ರದ್ದು ಇರುತ್ತಲ್ಲ ಎಮ್ ಆರ್ ಎಫ್ದು, ಸೊ ಅವ್ರು ಕ್ಯಾಲೆಂಡರ್ ಕೊಟ್ಟರು. ಇದನ್ನ ತಗೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ.